ಹೃದಯದ ಕಿಚ್ಚು ಹೊರಬಾರದೆ ಮಾತಾಡದ ಮಾತು ತಿಳಿದಾಗಿದೆ. ಕುಡಿಯೋದು ಸರಿ ಊಟದ ಮರೆ, ಮಲಗುವುದು ಸ್ಮಶಾನದ ಸರಿ, ಮಲಗುವುದು ಸ್ಮಶಾನದ ಸರಿ. ಹೃದಯದ ಕಿಚ್ಚು ಹೊರಬಾರದೆ ಮಾತಾಡದ ಮಾತು ತಿಳಿದಾಗಿದೆ.
ಲಾ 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 ಲಾ. ಭೂತವಿಲ್ಲ, ಪಿಶಾಚಿ ಇಲ್ಲ, ಇಲ್ಲ, ದೆವ್ವ ಇಲ್ಲ, ಕಪಾಲಿ ಇಲ್ಲ. ತಂಗಿ, ತಂಗಿ,
ಅಣ್ಣ, ಅಣ್ಣ,
ತಂಗಿ, ಎಲ್ಲಿದೆಯಮ್ಮ?
ಅಣ್ಣ, ನೀ ನನ್ನ ನೋಡ್ಬೇಕು ತಾನೇ?
ಹೌದು ತಂಗಿ, ನಾನು ನಿನ್ನ ನೋಡ್ಬೇಕು, ನಿನ್ ಜೊತೆ ಮಾತಾಡ್ಬೇಕು.
ಹಾಗಾದ್ರೆ ನೀನು ಕುಡಿಯೋದನ್ನ ಬಿಡ್ಬೇಕು.
ತಂಗಿ, ಕುಡಿಯೋದನ್ನ ಬಿಡ್ಬೇಕಾ? ಏ ಪಾಪಿ ನನ್ ಮಗನೇ, ಹಲ್ಕ ನನ್ ಮಗನೇ, ನೀನು ನನ್ನ ತಂಗಿಗೆ ಇಷ್ಟ ಇಲ್ಲಂತೆ. ತಂಗಿ, ಈಗ ರೊಕ್ಕ ಕೊಟ್ಟು ಬಂದಿದ್ದೀನಿ, ಈ ರೊಕ್ಕ ಕುಡಿದ್ ಬರ್ತೇನಮ್ಮ, ನೀನೇನು ಚಿಂತೆ ಮಾಡ್ಬೇಡ. ಈ ಹಲ್ಕ ನನ್ ಮಗನ್ನ ಬಿಟ್ಬಿಡ್ತೇನಮ್ಮ.
ಅಣ್ಣ ಅಂದ್ರೆ ನಮ್ಮ ಅಣ್ಣ ನೀನು.
ತಂಗಿ ಅಂದ್ರೆ ನನ್ನ ತಂಗಿ ನೀನು.
ನಿನ್ನ ನೋಡ್ಬೇಕು ತಂಗಿ.
ಅಣ್ಣ, ಹಾಗೆಲ್ಲ ಬರೋದಕ್ಕೆ ಆಗೋದಿಲ್ಲಣ್ಣ.
ಯಾಕ್ ತಂಗಿ?
ನಾನೀಗ ಸತ್ತಿದ್ದೀನಿ, ನೀನು ನನ್ನ ನೋಡೋದಕ್ಕೆ ಆಗೋಲ್ಲ.
ಯಾಕ್ ತಂಗಿ? ಒಂದ್ಸಾರಿ ನಿನ್ನ ಮುಖವನ್ನ ತೋರಿಸು ತಂಗಿ ನಿನ್ನ ಅಣ್ಣನಿಗೆ.
ಅಣ್ಣ, ನಾನು ಇಲ್ಲಿಂದಾನೇ ನಿನ್ನ ನೋಡ್ತಾ ಇದ್ದೀನಿ. ನೀನು ಕುಡಿದು ನನ್ನ ಸಮಾಧಿ ಮೇಲೆ ಬಿದ್ದು ಅಳ್ತಾ ಇದೆಯಲ್ಲ, ನನ್ನ ಕಣ್ಣಿಗೆಲ್ಲ ಕಾಣ್ತಾ ಇದೆ.
ಹೌದಾ? ಎಲ್ಲ ಕಾಣ್ತಾ ಇದೆಯಾ ತಂಗಿ? ಅಲ್ಲಿ ನಿನ್ನ ಚೆನ್ನಾಗಿ ನೋಡ್ಕೊತಾ ಇದ್ದಾರಾ?
ಹೌದಣ್ಣ, ನಾನಿಲ್ಲಿ ಚೆನ್ನಾಗಿದ್ದೀನಿ. ಪ್ಲೀಸ್ ಅಣ್ಣ, ಮನೆಗೆ ಹೋಗು.
ನನಗೆ ಇದೇ ಮನೆ, ನಾನು ಎಲ್ಲಿ ಹೋಗಲ್ಲ.
ಹಾಗಲ್ಲಣ್ಣ, ಇದು ಸ್ಮಶಾನ, ಭೂತ ದೆವ್ವ ಜಾಸ್ತಿ ಇರುತ್ತೆ, ಅದಕ್ಕೆ ಹೋಗೋಣ.
ಭೂತ ನನಗೆ ಕಾಣುವುದೊಂದೇ ನಿನ್ನ ಮುಖ, ನನಗೇನು ಕಾಣಲ್ಲ ತಂಗಿ.
ಆಯ್ತಣ್ಣ, ಈ ನಿನ್ನ ಗೋಳಾಟ ನೋಡ್ಲಾರ್ದೆ ನಿನ್ನ ಕಣ್ಣಿಗೆ ಕಾಣ್ತೀನಿ, ನೀನ್ ಹೋಗ್ಬೇಕು.
ಬಾ ತಂಗಿ, ಬೇಗ ಬಾ. ಈ ನಿನ್ನ ಅಣ್ಣನ ಮುಖ ನೋಡು, ನಿಂಗೆ ನಾನ್ ಲಾಲಿ ಹಾಡ್ಬೇಕು.
ಅಣ್ಣ, ಅಣ್ಣ,
ತಂಗಿ ತಂಗಿ,
ನೋಡಿಲಿ ಯಾರು ಬಂದಿದ್ದಾರೆ?
ನನ್ ಮುದ್ದಾದ ತಂಗಿ,
ಬಾರಣ್ಣ, ಬಾ ಇಲ್ಲಿ.
ತಂಗಿ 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 ತಂಗಿ
ನೀನು ಅಣ್ಣ ಅಂದ್ರೆ ಹುಚ್ಚಣ್ಣ, ಯಾವಾಗ ನೋಡಿದ್ರು ಇದೇ ರೀತಿ ಕುಡಿದು ಅಳ್ತಾ ಇರ್ತೀಯಲ್ಲ. ನೀನ್ ಈ ರೀತಿ ಹತ್ರ ನಾನು ಹೊರಟು ಹೋಗ್ತೀನಿ.
ತಂಗಿ, ಈ ನಿನ್ನ ಅಣ್ಣನನ್ನು ಬಿಟ್ಟು ಹೋಗಬೇಡ ತಂಗಿ, ಹೋಗಬೇಡ.
ಬೇಡಣ್ಣ,
ನಾನು ಬಿಟ್ಟು ಹೋಗ್ಬೇಡ ತಂಗಿ, ನಾನು ಬಿಟ್ಟು ಹೋಗ್ಬೇಡ. ಅಯ್ಯೋ,
ಇದೇನಣ್ಣ ಈ ರೀತಿ ಗೋಳಾಡ್ತಾ ಇದೆಯಲ್ಲ? ನೋಡು, ನಿನಗಿಂತ ಚೆನ್ನಾಗಿ ಇಬ್ರಣ್ಣಂದಿರು ನೋಡ್ಕೊಳ್ತಾ ಇದ್ದಾರೆ.
ಅವ್ರು ಚೆನ್ನಾಗಿ ನೋಡ್ಕೋತಾರ.
ಓ, ನಿನಗಿಂತ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ.
ಅವ್ರ ಹೆಸರೇನು?
ಒಬ್ಬ ರವಿ, ಇನ್ನೊಬ್ಬ ಚಂದ್ರು.
ಹೌದಾ? ಅವರೆಲ್ಲ ನಿನ್ನ ತುಂಬಾ ಚೆನ್ನಾಗಿ ನೋಡ್ಕೋತಾರ ತಂಗಿ.
ಅಣ್ಣ, ನಿಮಗಿಂತಲೂ ತುಂಬಾ ಚೆನ್ನಾಗಿ ನೋಡ್ತಾರೆ. ಅಣ್ಣ, ನನಗೆ ಸುಸ್ತಾಗಿದೆ, ನಾನು ಹೋಗ್ತೀನಿ.
ತಂಗಿ ಬಿಟ್ಟು ಹೋಗ್ಬೇಡ ತಂಗಿ.
ಅಣ್ಣ, ಇಲ್ಲಣ್ಣ, ನಾನು ಹೋಗ್ತೀನಿ.
ಗುಡ್ ನೈಟ್ ತಂಗಿ, ಗುಡ್ ನೈಟ್.
ಬಾಜಿ ಮಾಡು ತಂಗಿ, ಬಾಜಿ ಮಾಡು. ನಾನು ನಿಂಗೆ ಲಾಲಿ ಹಾಡಾಡ್ತೀನಿ, ನಿಂಗೆ ತಿನ್ನಾಕ್ ತಂದಿದ್ದೀನಿ. ಬೇಗ ಎದ್ದು ಬಾ ತಂಗಿ, ಎಷ್ಟು ದಿನದಿಂದ ಊಟ ಮಾಡಿದೆ ಏನೋ ನೀನು ತಂಗಿ.
ಯಾರಿಗೋ ಗುಡ್ ನೈಟ್ ಹೇಳ್ತಿದೀಯಾ?
ಏ ಯಾರೋ ನೀನು? ಪಾಪಿ ನನ್ ಮಗನೇ, ಲೋಪರ್ ನನ್ ಮಗನೇ, ಅಲ್ಕ ನನ್ ಮಗನೇ. ನನ್ನ ತಂಗಿಗೆ ಗುಡ್ ನೈಟ್ ಹೇಳ್ತಾ ಇದ್ದೀನಿ ನಾನು.
ಲೇ ಹುಚ್ಚ, ಇಂಥ ಸ್ಮಶಾನದಲ್ಲಿ ಯಾರಿಗೋ ಗುಡ್ ನೈಟ್ ಹೇಳ್ತಿದೀಯಾ?
ಏ ನೀನು ಹುಚ್ಚು ನನ್ ಮಗ, ಪಾಪಿ ನನ್ ಮಗ ನೀನು. ನಾನು ನನ್ನ ತಂಗಿಗೆ ಗುಡ್ ನೈಟ್ ಹೇಳ್ತಾ ಇದ್ದೀನಿ, ಲಾಲಿ ಹಾಡು ಹೇಳ್ತಾ ಇದ್ದೀನಿ.
ಲೇ ರವಿರಾಜ್, ಇಂಥ ಸ್ಮಶಾನದಲ್ಲಿ ಹಗಲಿರುಳು ಅನ್ನ ನೀರ ಇಲ್ಲದೆ ಸಮಾಧಿ ಮೇಲೆ ಬಿದ್ದು ಅತ್ತು ಕರೆದರೆ ಸತ್ತು ಹೋದ ನಿನ್ನ ತಂಗಿ ಮತ್ತೆ ಬರುವಳೇನೋ? ಬಾರೋ ಮನೆಗೆ ಹೋಗೋಣ.
ಏ ಪಾಪಿ ನನ್ ಮಗನೇ, ನನ್ನ ತಂಗಿ ಸತ್ತಿಲ್ಲ, ನೀನು ಸತ್ತಿದೀಯ ಲೋಪರ್ ನನ್ ಮಗನೇ. ಏ ಹೋಗೋ
ಅಯ್ಯೋ ವಿಧಿಯೇ, ಪ್ರಾಣ ಸ್ನೇಹಿತನನ್ನೇ ಗುರುತು ಹಿಡಿಯಲಾರದ ಹಾಗೆ ಮಾಡಿದೆಯಾ? ಎಷ್ಟೊಂದು ವಿಚಾರ ಮಾಡಿ ಬರೆದಿರುವೆ ನಮ್ಮಿಬ್ಬರ ಹಣೆಯ ಬರಹವನ್ನು. ಅನ್ಯಾಯವನ್ನು ಕಂಡರೆ ಸಿಡಿದೇಳುವ ಹುಲಿಗೆ ಹುಚ್ಚು ಹಿಡಿಸಿದೆಯಾ? ಅಯ್ಯೋ ರಾಮಲಿಂಗೇಶ್ವರ, ಕಣ್ತೆರೆದು ನೋಡಪ್ಪ, ಈ ಹುಚ್ಚು ತನಗೆರಲಿಲ್ಲದೆ ಸ್ಮಶಾನದಲ್ಲಿ ಹೇಗೆ ಬಿದ್ದಿದೆ ಎಂದು.
ಶಶಾಂಕ್, ನನ್ನ ಅಣ್ಣ ಎಲ್ಲಿ?
ಅಲ್ಲಿ ನೋಡಪ್ಪ ನಿನ್ನ ಅಣ್ಣನ ಅವಸ್ಥೆಯನ್ನು.
ತಂಗಿ,
ಅಣ್ಣ, ಅಣ್ಣ, ಅಣ್ಣ. ಶಶಾಂಕ್, ನನ್ನ ಅಣ್ಣನ ಪರಿಸ್ಥಿತಿ ನನ್ನಿಂದ ನೋಡ್ಲಾಗ್ತಿಲ್ಲ ಅಣ್ಣ.
ಯಾರೋ ನೀನು?
ಹೌದು ರಂಜಿತ್, ಹೇಗಿದ್ದವನು ಹೇಗಾಗಿ ಬಿಟ್ಟಿದ್ದಾನೆ ನೋಡಪ್ಪ. ಅವನು ನಡೆಯುತ್ತಿದ್ದರೆ ಹುಲಿಯಂತೆ ಗರ್ಜಿಸುತ್ತಿದ್ದ. ಈಗ ಹುಲಿಯಂತಿದ್ದವನು ತನ್ನೆಲ್ಲ ಶಕ್ತಿಯನ್ನು ಕಳೆದುಕೊಂಡು ಇಲಿಯಾಗಿ ಬಿಟ್ಟಿದ್ದಾನಪ್ಪ.
ಈ ಸ್ಮಶಾನ ನೋಡಿದರೆ ನನಗೆ ಭಯ ಆಗುತ್ತದೆ. ಅಂಥದ್ರಲ್ಲಿ ನನ್ನ ಅಣ್ಣ ನಿದ್ದೆ ಮಾಡ್ತಾ ಇದ್ದಾನೆ.
ಪ್ರಜ್ಞೆಯನ್ನು ಕಳೆದುಕೊಂಡು ತನ್ನದೇ ಆದ ಲೋಕದಲ್ಲಿ ತೇಲಾಡುತ್ತಿರುವ ಹುಚ್ಚನಿಗೆ ಸ್ಮಶಾನವಾದರೇನು, ನಂದನವನವಾದರೇನು, ಕಾಣುವುದೊಂದೇ ಚಿತ್ರ ರಂಜಿತ್, ಕಾಣುವುದೊಂದೇ.
ಶಶಾಂಕ್, ನನ್ನ ಅಣ್ಣ ಹಾಗೂ ನನ್ನ ತಂಗಿಯ ನೆನಪಾದರೆ ತಂಗಿ ಅಗಲಿ ದೂರವಾದಳು. ಇದ್ದೊಬ್ಬ ಅಣ್ಣ ವಿಶಾಲವಾದ ಜೀವಿ ಪ್ರಪಂಚದಲ್ಲಿ ನಿರ್ಜಮೆಯಾಗಿದ್ದಾನೆ.
ಹೌದು ರಣಜೀತ್, ನೀನು ಹೇಳುವ ಮಾತು ಒಂದೊಂದು ನುಡಿಯು ಸತ್ಯದ ಉಸಿರನ್ನೇ ಎಳೆಯುತ್ತಿದೆ. ಸತ್ಯದ ಸತ್ಪುರುಷ ಈ ರವಿರಾಜನೇ. ರಣಜೀತ್, ಅನ್ಯಾಯದ ಮೆಟ್ಟನ್ನು ಮೆಟ್ಟಿ ನಿಂತಿರುವ ಆ ಗೌಡನಂತ ಅಟ್ಟಾಸು ಮೆಟ್ಟಿ ನಿಲ್ಲುವ ಗಂಡದೆ ಎಂದರೆ ಈ ರವಿರಾಜನೇ. ಅನ್ಯಾಯವನ್ನು ತುಳಿದು ಸತ್ಯವನ್ನು ಕಕ್ಕಿಸಿ ಅನ್ಯಾಯದ ಪೆರದೆಗೆ ಕಿಚ್ಚು ಹಚ್ಚಬೇಕಾದರೆ ಈ ಹುಚ್ಚುಲಿ ರೊಚ್ಚಿಗೆಡಲೇಬೇಕು. ರೊಚ್ಚಿಗೆದ್ದು ಆ ಹುಚ್ಚನಂತ ಗೌಡನನ್ನು ಹಚ್ಚಲೇಬೇಕು. ಅಂದಾಗಲೇ ಈ ಸಮಾಜ ಶಾಂತಿ ಸೌಹಾರ್ದತೆಯ ನೆಲೆಬೀಡಾಗುವುದಪ್ಪ.
ಶಶಾಂಕ್, ನನ್ನ ವಂಶಕ್ಕೆ ಬೆಂಕಿ ಇಟ್ಟ ಗೌಡನ ರುಂಡ ಚೆಂಡಾಡದಿದ್ದರೆ ನನ್ನ ಹೆಸರು ರಣರಂಗದ ರಂಜಿತನೇ ಅಲ್ಲ.
ನಿಜ ರಣಜೀತ್, ನೀ ಆ ಗೌಡನ ದಬ್ಬಾಳಿಕೆಯನ್ನು ಮುರಿಯಬೇಕಾದರೆ ನೀನು ಸಿಡಿದೆದ್ದ ಸಿಪಾಯಿ ಆಗಲೇಬೇಕಪ್ಪ.
ಸಿಡಿದೇಳುವೆ ಶಶಾಂಕ್, ಸಿಡಿದೇಳುವೆ. ಸೊಕ್ಕಿನ ಸಿರಿತನಕ್ಕೆ ಸವಾಲೆಸುವ ಸಿಪಾಯಿ ನಾನಾಗುವೆ.
ನೀನು ಅಂತಿಂತ ಸಿಪಾಯಿ ಅಲ್ಲ ರಂಜಿತ್. ನೂರ ನಲವತ್ತು ಕೋಟಿ ಭಾರತೀಯ ರಕ್ಷಣೆಗಾಗಿ ತನ್ನ ಪ್ರಾಣವನ್ನೇ ಪಣಕ್ಕಿಟ್ಟು ಜೀವದ ಹಂಗು ತೊರೆದು ಗುಂಡಿಗೆ ಗಂಡದೆ ಕೊಟ್ಟು ಗೆದ್ದು ಬಂದ ಶಿಸ್ತಿನ ಸಿಪಾಯಿಯಪ್ಪ ನೀನು.
ನನ್ನ ಹಾಗೆ ನನ್ನ ಅಣ್ಣ ತಮ್ಮಂದಿರಾಗಿ, ನನ್ನ ಸಹೋದರಾಗಿ ಕಾರ್ಗಿಲ್ ಯುದ್ಧದಲ್ಲಿ ಮರಣ ಹೊಂದಿದ್ದ ಮಹಾನ್ ವ್ಯಕ್ತಿಗಳ ಹೆಸರು ಭಾರತೀಯರ ಎದೆಯಲ್ಲಿ ಅಚ್ಚಳಿದೆ ಅಚ್ಚಳಿದೆ ಅಜರಾಮರವಾಗಿ ಉಳಿಲಿ.
ಅಂತ ವ್ಯಕ್ತಿಗಳನ್ನು ಎಷ್ಟು ಕೊಂಡಾಡಿದರೂ ಕಡಿಮೆಯೇ ಸರಿ. ನಮ್ಮ ನಾಡು ಮಹಾವೀರರ ನಾಡು, ಅಷ್ಟೇ ಅಲ್ಲ ನಮ್ಮ ಕವಿ ನಮ್ಮ KANNADA ನಾಡು.
ಶಶಾಂಕ್, ಅಣ್ಣನನ್ನು ಧಾರವಾಡಕ್ಕೆ ಕರೆದುಕೊಂಡು ಹೋಗುತ್ತೇನೆ. ಅಲ್ಲಿ ಸ್ಪೆಷಲ್ ಮೆಂಟಲ್ ಡಾಕ್ಟರ್ ಇದ್ದಾರೆ, ಅವನನ್ನು ತೋರಿಸಿಕೊಂಡು ಬರ್ತೇನೆ.
ರಂಜಿತ್, ಆದಷ್ಟು ಬೇಗನೆ ಕರೆದುಕೊಂಡು ಹೋಗಂಬ, ನಾವಿನ್ನು ಬರುತ್ತೇವೆ.
ಆಯ್ತು ಶಶಾಂಕ್, ನಾನು ಕರೆದುಕೊಂಡು ಹೋಗುತ್ತೇನೆ. ಜ್ಯೋತಿ ಮನೆಯಲ್ಲಿ ಒಬ್ಬಳೇ ಇದ್ದಾಳೆ, ಮನೆಗೆ ನಡೆ.
ಆಯ್ತಪ್ಪ, ಕರೆದುಕೊಂಡು ಹೋಗು.
ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ವಿಧಿಯಾಟ ಕೊಲ್ಲು ಯಾರು ಮಾನವ, ವಿಧಿಯಾಟ ಕೊಲ್ಲು ಯಾರು ಮಾನವ.
ವೈರಿಯನ್ನು ವೈರತ್ವದಿಂದಲೇ ತೆಗೆಯಬೇಕು, ಹಾಗೆ ಸಾಧಿಸಿಬಿಟ್ಟೆ ನನ್ನ ಛಲ. ನನ್ನ ಮುಂದೆ ಇನ್ನು ಯಾವನಿದ್ದಾನೆ? ಈ ಹಳ್ಳಿಗೆ ನಾನೇ ಕೌರವರ ಕಾರಸ್ಥಾನದ ದೊರೆ.
ಚೀಲಾಡ್ಬೇಡ ನರಕದ ನಾಯಿ, ನಿನಗೆ ತೋಡುವೆ ನರಕ ಕುಂಡಲದ ದಾರಿ.
Well done Mal Ranjit, well done. ಈ ಬೇಟ ಈ ಬೇಟ ಇಷ್ಟು ಸಲೀಸಾಗಿ ಈ ರಂಜಿತ್ ಹಾಗೂ ವಿಕ್ರಾಂತನ ಕೈಯಲ್ಲಿ ಸಿಕ್ಕು ವಿಲ ವಿಲನೆ ಒದ್ದಾಡುತ್ತಿದೆ ಎಂದು ನಾನು ತಿಳಿದಿರಲಿಲ್ಲ.
ಆ ಇದೇನು ವಿಕ್ರಾಂತ್, ನೀನು?
ಹೌದು ಗೌಡ, ಹೌದು. ನಾನು ಚಿಕ್ಕವನಾಗಿದ್ದಾಗ ಅನ್ಯಾಯದಿಂದ ನನ್ನ ತಂದೆ ತಾಯಿಯನ್ನು ಕೊಂದು ಹಾಕಿ ಇದ್ದ ನನ್ನ ಆಸ್ತಿಯನ್ನ ಭರಿಸಿಕೊಂಡು ನನ್ನನ್ನು ಬೀದಿ ಪಾಲನಾಗಿ ಮಾಡಿದೆಲ್ಲ, ಅದರ ಅದರ ಅರ್ಥವೇ ಈ ಕರ್ಮ ಕಪಟ ನಾಟಕದ ಕೊನೆಯ ನುಡಿ.
ವಿಕ್ರಾಂತ್ ನಿಲ್ಲು, ಇದು ನನ್ನ ಬೇಟೆ. ನಾ
ಇಲ್ಲ ರಂಜಿತ್, ಇಲ್ಲ, ಇದು ನನ್ನ ಬೇಟೆ. ಒಂದು ವೇಳೆ ನೀನು ನಾನು ಮತ್ತೆ ವೈರಿಯಾದರೂ ಚಿಂತೆ ಇಲ್ಲ, ಇದು ನನ್ನ ಕೈಯಿಂದಲೇ ಅಂತ್ಯವಾಗಬೇಕು.
ಅದು ಸಾಧ್ಯವಿಲ್ಲ ವಿಕ್ರಾಂತ್. ಜ್ಯೋತಿ, ಜ್ಯೋತಿ,
ರಂಜಿತ್, ಕೊನೆಗೆ ನಾಶ ಮಾಡಿಬಿಟ್ಟು ಈ ಶಿವಕಾಂತ ಗೌಡನ ಕರ್ಮ ಕೋಟೆಯನ್ನು. ರಂಜಿತ್, ಇದುವರೆಗೂ ಆಡಿದ ನಾಟಕ ನಿನ್ನ ಅಣ್ಣನ ಹತ್ತಿರ ಎಲ್ಲವನ್ನೂ ತಿಳಿಸಿರುವೆ. ರವಿರಾಜ, ಏ ರವಿರಾಜ, ಬಂದು ನಮ್ಮೆಲ್ಲರನ್ನು ಕ್ಷಮಿಸಿ ಬಿಡಪ್ಪ. ಇನ್ನು ಮುಲ್ಲಾದರು
ಅಣ್ಣ.
ಕಾಲ ಮತ್ತೊಮ್ಮೆ ನಿಮದಾಗಿ ಬಂತು ನಮ್ಮ ಈ.
ಅಣ್ಣ.
ಶಬಾಷ್ ರಣಜೀತ್, ಶಬಾಷ್.
ಅಣ್ಣ, ಕಳ್ಳಿ ಬೇರನ್ನು ಕಿತ್ತೊಗೆದು ಎಸೆದು ಬಿಟ್ಟೆ ಅಣ್ಣ, ಕಿತ್ತೊಗೆದು ಕಿತ್ತೊಗೆದು ಎಸೆದು ಬಿಟ್ಟೆ.
ಈಗ ನಿನ್ನ ಅಣ್ಣನ ಹುಚ್ಚು ಬಿಟ್ಟು ಹೋಯಿತಪ್ಪ ಕೆಟ್ಟ ಶಿವಕಾಂತ ಗೌಡನ ಹೆಣವನ್ನು ನೋಡಿ. ಈಗ ನನ್ನ ಮನಸ್ಸಿಗೆ ಆನಂದವಾಯಿತು. ಕಾರ್ಗಿಲದಲ್ಲಿ ವಿಜಯ ಸಾಧಿಸಿದ ನಿನಗೆ ಇಂಥ ಕೆಟ್ಟ ಹುಳುಗಳನ್ನು ಸಾಯಿಸುವುದು ಏನು ಅಸಾಧ್ಯವಲ್ಲ ತಮ್ಮ. ಇವತ್ತು ನನ್ನ ತಮ್ಮನಾಗಿ ನೀನು ಹುಟ್ಟಿದ್ದು ಸಾರ್ಥಕವಾಯಿತು ನನ್ನ ಜನ್ಮಕ್ಕೆ. ನೀನು ಸೆಡೆದೆದ್ದ ಸಿಪಾಯಿ, ಈ ROCCHIGEDDA HUCCHA HULIಯ ತಮ್ಮನಾಗಿ ಕಾರ್ಗಿಲ್ ಯುದ್ಧದಲ್ಲಿ ಗರ್ಜಿಸಿದ ಸೆಡೆದೆದ್ದ ಸಿಪಾಯಿ, ನೆಚ್ಚಿದ ರಣಜೀತಿ ನಿನ್ನ ಸಾಹಸವನ್ನು.
ಇದೇನು ರವಿ, ಶಿವಕಾಂತನ ಕೊಲೆ?
ಹೌದು ಶಶಾಂಕ್, ಹೌದು. ಇದುವರೆಗೂ ಕೂಡಿಟ್ಟ ಗುಟ್ಟು ಇಂದು ರಟ್ಟಾಯಿತು. ರಣಜೀತ್ ಹಾಗೂ ನಮ್ಮಿಬ್ಬರ ಕೈಯಲ್ಲಿ ಕೊನೆ ಉಸಿರೆಳೆದು ಬಿಟ್ಟ ಆ ಹುಚ್ಚುಗೌಡ.
ನಮ್ಮಿಬ್ಬರ ಗೆಳೆತನದಲ್ಲಿ ದೇವರು ಇನ್ನು ಮುಂದೆ ವಿಧಿಯಾಟವನ್ನು ತಪ್ಪಿಸಿದ ಕಣೋ. ನನ್ನ ತಮ್ಮ ನಿನ್ನ ತಂಗಿಯನ್ನು ಮದುವೆಯಾಗಿ ಹೊಸ ಬಾಳುವೆಯನ್ನು ನಡೆಸಿದ. ನಾನು ಹುಚ್ಚನಾದಾಗ ನನಗದು ತಿಳಿಯಲಿಲ್ಲ. ಅವರಿಬ್ಬರಿಗೂ ಆಶೀರ್ವಾದ ಮಾಡಿ ಮಂಗಲವನ್ನಾಡೋಣಪ್ಪ, ಮಂಗಲವನ್ನಾಡೋಣ.